ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ PM Kisan ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವು ಎರಡು ಬಿಗ್ ಅಪ್ಡೇಟ್ಗಳನ್ನು ನೀಡಿದೆ. ಎರಡೂ ಅಪ್ಡೇಟ್ಗಳು ಕೂಡ ರೈತರಿಗೆ ಅತಿ ಉಪಯುಕ್ತವಾದಂಥ ಅಪ್ಡೇಟ್ಗಳಾಗಿದ್ದಾವೆ. ಆದ್ರಿಂದ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರಿ, ಏನದು ಮಾಹಿತಿ ಅಂತ ನೋಡೋದಾದರೆ, ಕೇಂದ್ರದ ಕೃಷಿ ಸಚಿವರಾದಂತಹ ಶ್ರೀಮಾನ್ಯ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ಹೇಳಿಕೆಯನ್ನು ನೀಡಿದ್ದಾರೆ. ಅಂದರೆ ಲೋಕಸಭೆ ಏನು ನಡೀತಾ ಇತ್ತು ಅಧಿವೇಶನದಲ್ಲಿ ನಾವು ಯಾವುದೇ ರೈತರನ್ನು ಈ ಯೋಜನೆಯಿಂದ ಹೊರಗಿಟ್ಟಿಲ್ಲ. ಆದ್ರಿಂದ ರಾಜ್ಯ ಸರ್ಕಾರಗಳು ಕೂಡಲೇ ಈ ಯೋಜನೆಯಂತ್ರ ಯಾರು ಹೊರಗಿದ್ದಾರೆ ಅಂದರೆ ಈ ಯೋಜನೆಯಂತ್ರ ಹಣ ಬರೋ ಸ್ಟಾಪ್ ಆಗಿದೆ ನಾನಾ ಕಾರಣಗಳಿಂದ. ಅಂದರೆ ಆಧಾರ್ ಸೀಡಿಂಗ್ ಆಗಿರ್ಬೋದು, ಆಧಾರ್ eKYC ಆಗಿರ್ಬೋದು, ಪಹಣಿ ಆಧಾರ್ ಲಿಂಕ್ ಆಗಿರ್ಬೋದು, PAN card Aadhaar card link ಆಗಿರ್ಬೋದು, ಜೊತೆಗೆ ಎರಡೆರಡು ಅಪ್ಲಿಕೇಶನ್ಗಳಿಗೆ ಅಂದರೆ ಎರಡೆರಡು PM Kisan ಯೋಜನೆ ಲಾಭವನ್ನು ಪಡೆಯುವಂಥ ರೈತರದ ಸ್ಟಾಪ್ ಆಗಿರ್ಬೋದು, ಮೊಬೈಲ್ ನಂಬರ್ ಎರಡೆರಡು ಕಡೆ ಕೊಟ್ಟಿರುವುದಾಗಿರ್ಬೋದು. ಈ ರೀತಿಯಾದಂಥ ಅನೇಕ ತೊಂದರೆಗಳಿಂದ ಯಾರಿಗೆ PM Kisan ಹಣ ಬಂದಿಲ್ಲಲ್ಲ ಅಂತಹ ರೈತರು ಆದಷ್ಟು ಬೇಗನೆ ಎಲ್ಲ ದಾಖಲಾತಿಗಳನ್ನು ಸರಿಪಡಿಸ್ಕೊಂಡ್ರೆ, ಅಂದರೆ ರಾಜ್ಯ ಸರ್ಕಾರಗಳು ಅವರನ್ನು ಗುರುತಿಸಿ ಅವರ ದಾಖಲೆಗಳನ್ನು ಸರಿಪಡಿಸಿದ್ದೇ ಆದಲ್ಲಿ ನಾವು ಮುಂದಿನ ಕಂತಿನ ಜೊತೆಗೆ, ಅಂದರೆ ಈಗಾಗಲೇ 19ನೇ ಕಂತನ್ನು ಫೆಬ್ರವರಿ 24ರಂದು ರಿಲೀಸ್ ಮಾಡಿದ್ದಾರೆ. 20ನೇ ಕಂತಿನ ಜೊತೆಗೆ ಬಾಕಿ ಉಳಿದಿರುವಂಥ ಎಲ್ಲ ಕಂತುಗಳನ್ನು ಕೂಡ ಜಮಾ ಮಾಡಲಾಗುವುದು ಅಂತ ಹೇಳಿ ಕ್ಲಿಯರ್ ಕಟ್ಟಾಗಿ ಕೂಡ ಹೇಳಿದ್ದಾರೆ. ಕೇಂದ್ರ ಸರ್ಕಾರವು ಈ ಯೋಜನೆ ಅಡಿಯಲ್ಲಿ ಅರ್ಹ ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣ ವರ್ಗಾಯಿಸುವ ವ್ಯವಸ್ಥೆ ಮಾಡಿರುವುದರಿಂದ ಯಾವುದೇ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಈ ನಿರ್ಧಾರವು ರೈತರ ಆರ್ಥಿಕ ಸ್ಥಿತಿ ಮಹತ್ತರ ಸಹಾಯ ನೀಡಲಿದೆ ಅಂತ ಕೂಡ ಹೇಳಿದ್ದಾರೆ. ಅಂದರೆ DBT ಮೂಲಕ ನೇರವಾಗಿ ನಿಮಗೆ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಯಾರ್ದು ನಾನಾ ಕಾರಣಗಳಿಂದ, ಯಾವುದೇ ಕಾರಣ ಇರ್ಬೋದು, ಯಾವುದೇ ಕಾರಣಗಳಿಂದ ಏನಾದರೂ ಹಿಂದಿನ ಅಮೌಂಟ್ ಬಂದಿಲ್ಲ ಅಂದರೆ ಅಪ್ಲಿಕೇಶನ್ ಹಾಕಿದಾಗ ಕೇವಲ ಒಂದು ಕಂತು ಬಂದು ಮುಂದಿನ ಕಂತುಗಳು ಸ್ಟಾಪ್ ಆಗಿದ್ವು ಅಂದ್ರೆ, ಇನ್ನು ಸುಮಾರು 10 ಕಂತುಗಳು ಬಂದು ಮುಂದಿನ ಸ್ಟಾಪ್ ಆಗಿತ್ತಂದ್ರೆ, ಜೊತೆಗೆ ಈಗ 19ನೇ ಕಂತು ಬರದೇ ಇರುವಂಥ ರೈತ ಬಾಂಧವ್ರಿಗೆ ಹೇಳ್ತಾ ಇರೋದು ನಾನು, ನಿಮಗೆ ಮುಂದಿನ 20ನೇ ಕಂತನ್ನು ಬಿಡುಗಡೆ ಮಾಡ್ತಾರಲ್ಲ ಪ್ರತಿ 4 ತಿಂಗಳಿಗೊಮ್ಮೆ, 20ನೇ ಕಂತಿನ ಜೊತೆಗೆ ಹೆಚ್ಚುವರಿಯಾಗಿ ಹಿಂದಿನ ಬಾಕಿ ಉಳಿದಿರುವಂಥ ಎಲ್ಲ ಕಂತುಗಳು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಇದೊಂದು ಕ್ಲಿಯರ್ ಕಟ್ಟಾಗಿ ಕೂಡ ಹೇಳಿದ್ದಾರೆ. ಇದೊಂದು ರೈತರಿಗೆ ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಅತಿ ಪ್ರಮುಖವಾದಂಥ ಅಪ್ಡೇಟ್ ಏನಂದ್ರೆ, ಈಗ ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ, ಹೊಸ ಅಪ್ಲಿಕೇಶನ್ ಅಂದರೆ PM Kisan ಯೋಜನೆ ಹಣವನ್ನು ಪಡೆಯುವಂಥ ಹೊಸ ಅರ್ಜಿಗಳು ಯಾವಾಗ ಪ್ರಾರಂಭ ಆಕಾವ ಅಂತ ಕೇಳ್ತಾ ಇದ್ರಿ. ಹೊಸ ಅರ್ಜಿಗಳು ಕೂಡ ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ಅವರೇ ಸ್ವತಃ ಲೋಕಸಭಾ ಅಧಿವೇಶನದಲ್ಲಿ ಹೇಳಿದ್ದಾರೆ, ಹೊಸ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಆದಷ್ಟು ಬೇಗನೆ ಯಾರಾದರೂ ರೈತರು ಅರ್ಜಿಗಳನ್ನು ಸಲ್ಲಿಸಿಲ್ಲ ಅಂದರೆ ಅರ್ಜಿಗಳನ್ನು ಸಲ್ಲಿಸಿ PM Kisan ಯೋಜನೆಯ ಲಾಭವನ್ನು ಪಡ್ಕೊಳ್ಬೋದು ಅಂತ ಕೂಡ ಹೇಳಿದ್ದಾರೆ. ಯಾರು 2000ಕ್ಕಿಂತ ಹಿಂದೆ ಏನಾದರೂ ಪಹಣಿಗಳನ್ನು ತಿದ್ದುಪಡಿ, ಆಧಾರ್ ಮಿಸ್ ಮ್ಯಾಚಿಂಗ್ ಆಗಿರ್ಬೋದು, ಪಹಣಿಯಲ್ಲಿ ಕರೆಕ್ಷನ್ ಆಗಿರ್ಬೋದು, ಪಹಣಿಗಳಲ್ಲಿ ಹೆಸರು ವರ್ಗಾವಣೆ ಆಗಿರ್ಬೋದು, ಈ ರೀತಿ ತಿದ್ದುಪಡಿ ಮಾಡ್ಕೊಂಡಿರ್ತೀರಲ್ಲ 2000ಕ್ಕಿಂತ ಹಿಂದೆ ಅಂದರೆ 1994, 95, 96, 99, 2000ರವರೆಗೆ ಅಂತಹ ರೈತ ಬಾಂಧವರು PM Kisan ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಆದ್ರಿಂದ ಆದಷ್ಟು ಬೇಗನೆ ಯಾರಾದರೂ ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸಾರಿದ್ರೆ ಹತ್ತಿರದ ನೀವು ಸೈಬರ್ ಸೆಂಟರ್ಗಳಿಗೆ ಹೋಗಿ, ಕಂಪ್ಯೂಟರ್ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತ ಕೂಡ ಹೇಳಿದ್ದಾರೆ. ಇಲ್ಲದೆ ಹೋದಲ್ಲಿ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಹೊಸ ಅಪ್ಲಿಕೇಶನ್ಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಇದೊಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಜೊತೆಗೆ ಯಾರಿಗೆ ಬಾಕಿ ಉಳಿದಂಥ ಕಂತುಗಳು, ಅಂದರೆ ಹಿಂದಿನ ಯಾವುದಾದ್ರೂ ಕಂತು ಬರದೇ ಇದ್ದಲ್ಲಿ ಆದಷ್ಟು ಬೇಗನೆ ಎಲ್ಲಿ ತಪ್ಪಾಗಿದೆ ಎಂದು ತಿಳಿದುಕೊಂಡ ಡಾಕ್ಯುಮೆಂಟ್ಗಳನ್ನು ಸರಿಪಡಿಸ್ಕೊಂಡಿದ್ದೆ ಆದಲ್ಲಿ ಮುಂದಿನ ಅಂದರೆ 20ನೇ ಕಂತಿನ ಜೊತೆಗೆ ನಿಮಗೆ ಹೆಚ್ಚುವರಿಯಾಗಿ ಬಾಕಿ ಉಳಿದಿರುವಂಥ ಕಂತುಗಳು ಕೂಡ ಬರ್ತಾವು. ಆದ್ದರಿಂದ ಆದಷ್ಟು ಬೇಗನೆ PM Kisan ಯೋಜನೆಯ ಲಾಭವನ್ನು ಪಡೆಯುವಂಥ ರೈತರು ನಿಮ್ಮ ದಾಖಲೆಗಳನ್ನು ಸರಿಪಡಿಸ್ಕೋರಿ, ಯಾರು ಸರಿಪಡಿಸ್ಕೊಂಡಿಲ್ಲ. ಜೊತೆಗೆ ಯಾರು ಇದುವರೆಗೂ ಕೂಡ ಅರ್ಜಿಗಳನ್ನು ಸಲ್ಲಿಸಿಲ್ಲಲ್ಲ ಅಂತಹ ರೈತ ಬಾಂಧವರು ಕೂಡ ಆದಷ್ಟು ಬೇಗನೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕಾದ್ರೂ ಹೋಗ್ರಿ, ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳು ಅಥವಾ CSC ಸೆಂಟರ್ಗಳಿಗಾದರೂ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ಇವು ಎರಡು ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತಾವೆ PM Kisan ಯೋಜನೆಗೆ ಸಂಬಂಧಪಟ್ಟಂತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಇತರ ನಿಮ್ಮ ಗೆಳೆಯರಿಗಾಗಿರ್ಬೋದು, ಇತರ ನಿಮ್ಮ ರೈತ ಗುಂಪುಗಳಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.